ನಮಸ್ಕಾರ ಎಲ್ಲರಿಗೂ, ಹೆಂಗದ್ರಿ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತ ನಾವು ಎಲ್ಲಿ ಬಂದಿವಿ ಅಂತ ವಿಚಾರ ಮಾಡಕತ್ತೀರನ?
ಅರೇ ಇದೇನಿದು, ಹೆಣ್ಮಕ್ಳೆಲ್ಲ ಕುಂಭ ಹೊತ್ಕೊಂಡು ಕಳಸ ಹಿಡ್ಕೊಂಡು ಎಲ್ಲಿಗೆ ಹೊರಟಾರ ಅಂತ ವಿಚಾರ ಮಾಡಕತ್ತೀರಿ ನೀವು? ಇಲ್ಲಿ ನೋಡ್ರಿ, ಟ್ಯಾಕ್ಟ್ರಿ, ಹೂವಿನ ಹಾರ, ಬಾಳೆಕಂಬ ಕಬ್ಬಿನ ಗಳದಿಂದ ಅಲಂಕೃತಗೊಂಡೈತಿ. ಇಲ್ಲಿ ನೋಡಿದ್ರ ನಮ್ಮ ಮಹಿಳಾ ಬಳಗದವರು ಚಂದಾಗಿ ಭಜನೆ ಮಾಡಾಕತ್ತಾರ. ಇದೆಲ್ಲ ಏನು ಹಂಗ ಇವ್ರ್ಯಾಕೆ ಇಲ್ಲಿ ಬಂದು ಕುಂತಾರ ಅಂತ ವಿಚಾರ ಮಾಡಕತ್ತೀರಿ ಇಲ್ಲ? ಹಂಗ ನಾವು ನಮ್ಮ ಊರಿಗೆ ಹೊಸಳ್ಳಿಯಿಂದ ಹೊಸ ಡೊಳ್ಳಿನ ಬಳಗದವ್ರನ್ನ ಕರ್ಸೀವ್ರಿ. ಡೊಳ್ಳಿನ ಮೇಳದವರು ಭಾಳ ಹುರುಪಿಲೆ ಡೊಳ್ಳು ಬಾರ್ಸಕತ್ತಾರ ನೋಡ್ರಿ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳ್ತೀನಿ ಬರ್ರಿ. ನಾವಿವತ್ತು ಬಂದಿದ್ದು ನಮ್ಮೂರಿನ ಶ್ರೀ ಅಡವಿ ಸಿದ್ದೇಶ್ವರ ಮಠಕ್ಕ. ಇಲ್ಲೇ ಏನೈತಿ ಅಂತೀರೇನ? ನಮ್ಮೂರಾಗ ಮರದಮ್ಮನ ಗುಡಿ ಐತ್ರಿ. ಮ ಹಿಂಗಾಗಿ ಮರದಮ್ಮನ ಹೊಸದಾದ ಮೂರ್ತಿಯನ್ನು ನಮ್ಮ ಮಾವನವರಾದ ಈರಣ್ಣ ಯಾಳಗಿಯವರು ಹೊಸದಾಗಿ ಕೆತ್ತಿಸ್ಯಾರ್ರಿ. ಈ ಒಂದು ಮೂರ್ತಿ ಮಠದಾಗ ಐತಿ. ಮಠದಾಗಿಂದ ನಾವು ಮರದಮ್ಮನ ಗುಡಿಗೆ ಈ ಮೂರ್ತಿನ ತೊಗೊಂಡು ಹೋಗೋದೈತ್ರಿ. ನಮ್ಮೂರ ಶ್ರೀಗಳಾದ ಅಪ್ಪಗಳಾದ ಶ್ರೀ ಗಂಗಾಧರ ಮಹಾಸ್ವಾಮಿಗಳು ಬಂದು ಮರದಮ್ಮನ ಮೂರ್ತಿಗೆ ಪೂಜೆ ಸಲ್ಲಿಸಿ ಮಂಗಳಾರತಿ ನಂತರ ನಾವು ಮೂರ್ತಿನ ಮರದಮ್ಮನ ಗುಡಿಗೆ ತೊಗೊಂಡು ಹೋಗೋದೈತಿ ನೋಡ್ರಿ. ಇದ ತಿಂಗಳ ಇಪ್ಪತ್ನಾಲ್ಕಕ್ಕೆ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಐತಿ. ಹೀಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿವ್ರಿ. ಅರೆ ಈ ತಿಂಗಳ ಇಪ್ಪತ್ನಾಲ್ಕು ಮಂಗಳವಾರ ಪ್ರಾಣ ಪ್ರತಿಷ್ಠಾಪನೆ ಅಂತೀರಿ, ಆದ್ರೆ ಇವತ್ತ ಯಾಕೆ ಇಷ್ಟೆಲ್ಲ ಮೆರವಣಿಗೆ ಮಾಡಾಕತ್ತೀರಿ ಅಂತ ಅನ್ಕೊಂತೀರೇನು? ಏನಿಲ್ರಿ, ಒಂದು ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರೆ ಅದಕ್ಕೆ ಭಾಳಷ್ಟು ನಿಯಮ ನಿತ್ಯ ಇರ್ತಾವಂತ ನೋಡ್ರಿ. ಅಂದ್ರೆ ಒಂದನೇ ದಿನ ನಾವು ಮೂರ್ತಿಯನ್ನು ಗುಡಿಗೆ ಹೋದ ದಿನ ಶಯನಾದಿವಾಸ ಅಂತ ಮಾಡ್ತಾರಂತ್ರಿ. ಮರದಮ್ಮನ ಮೂರ್ತಿನ ಹಾಸಿಗೆ ಮೇಲೆ ಮಲಗಿಸ್ತಾರ. ಆಮೇಲೆ ಮರುದಿನ ಜಲಾದಿವಾಸ ಅಂತ ನೀರಿನೊಳಗೆ ಮೂರ್ತಿಯನ್ನು ಮುಳುಗಿಸಿಡ್ತಾರಂತ. ಆಮೇಲೆ ಕ್ಷೀರಾದಿವಾಸ ಅಂತ ಹಾಲಿನೊಳಗೆ ಮೂರ್ತಿಯನ್ನು ಮುಳುಗಿಸಿಡ್ತಾರಂತ್ರಿ. ಅದ್ರ ಮರುದಿನ ಧಾನ್ಯಾದಿವಾಸ ಅಂತ ಜೋಳ ಮತ್ತು ಅಕ್ಕಿಯೊಳಗೆ ಮರದಮ್ಮನ ಮೂರ್ತಿನ ಮುಳುಗಿಸಿಡ್ತಾರಂತ್ರಿ. ಆಮೇಲೆ ಪತ್ರಿ ಪುಷ್ಪಾದಿವಾಸ ಅಂತ ಮಾಡ್ತಾರಂತ್ರಿ. ಅಂದ್ರೆ ಹೂವು ಮತ್ತು ಪತ್ರಿ ಒಳಗನ ಮೂರ್ತಿಯನ್ನು ಮುಳುಗಿಸಿಡ್ತಾರ. ನಂತರ ವಸ್ತ್ರಾದಿವಾಸ ಅಂತಂದು ಕೊನೆ ದಿನ ಅಲ್ಲಿ ಚಂದ ಚಂದದ ಹೊಸ ವಸ್ತ್ರಗಳಿಂದ ಮರದಮ್ಮನ ಮೂರ್ತಿನ ಅಲಂಕರಿಸ್ತಾರಂತ. ಇವೆಲ್ಲ ಒಂದು ಮೂರ್ತಿ ಪ್ರತಿಷ್ಠಾಪನೆ ಹಿಂದೆ ನಡೆಯುವಂತಹ ಕಾರ್ಯಕ್ರಮಗಳು. ಮೂರ್ತಿ ಪ್ರತಿಷ್ಠಾಪನೆಗೂ ಮುಂಚೆಕ ಇಷ್ಟೆಲ್ಲ ಕಾರ್ಯಕ್ರಮಗಳು ನಡೀತವಂತ ನಮ್ಗೆ ಗೊತ್ತೇ ಇರಲಿಲ್ಲ ನೋಡ್ರಿ. ಈಗ ನಮ್ಮೂರಾಗ ಪ್ರಾಣ ಪ್ರತಿಷ್ಠಾಪನೆ ನಡೆದೈತಿ ಮರದಮ್ಮಂದು ಅಂತ ನಮಗೆಲ್ಲ ಇವೆ ತಿಳಿಯಾಕತ್ತೇವ್ರಿ. ಹೀಗಾಗಿ ನಾವು ಮರದಮ್ಮನ ಮೂರ್ತಿನ ಹಿಂಗೆ ಹೊಸದಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡೋ ಮುಂಚೆಕ ಮ ಗುಡಿಗೆ ಒಯ್ಬೇಕಂತಂದು ಮೆರವಣಿಗೆ ಮಾಡಿಕೊಂಡು ಹೊರಟೀವಿ ನೋಡ್ರಿ. ಹಿಂಗೆ ಮೆರವಣಿಗೆ ಹೊಂಟಾಗ ಬಿಸ್ಲಾಗ ಹೆಣ್ಮಕ್ಳು ದಣದಿರ್ತಾರಲ್ರಿ, ಆರತಿ ಹಿಡ್ಕೊಂಡು ಕುಂಭ ಹಿಡ್ಕೊಂಡು ಅವ್ರಿಗೆ ಮತ್ತು ಅಲ್ಲಲ್ಲಿ ನೀರು ಕೊಡ್ತಾರ್ರಿ ಓ ಭಕ್ತಿ ಭಕ್ತಾದಿಗಳಿಗೆ.
ಹಿಂಗೆ ಒಬ್ಬ ಒಂದಿಷ್ಟು ಮಂದಿ ಕಳಸ ಕುಂಭ ಸೇವೆ ಮಾಡಿದ್ರೆ ಹಂಗೆ ಸೇವೆ ಮಾಡೋರಿಗೆ ಇವರು ನೀರು ಚಾಕ್ಲೇಟು ಹಂಚಿ ಸೇವೆ ಮಾಡ್ತಾರೆ ನೋಡ್ರಿ. ಇಲ್ಲಿ ನಮ್ಮ ಶಂಕರಯ್ಯ ಅಜ್ಜ ಚಾಕ್ಲೇಟ್ ಹಂಚಕತ್ತಾನ ನೋಡ್ರಿ, ಬಿಸ್ಲಾಗ ದಣದಿರವ ಚಾಕ್ಲೇಟ್ ತಗೋರಿ ಅಂತಂದು. ಅಲ್ಲಿಂದ ನಾವು ಬಸವಣ್ಣನ ಗುಡಿಗೆ ಬರ್ತೀವಿ ರೀ. ಮರದಮ್ಮನ ಮೂರ್ತಿನ ಬಸವಣ್ಣಗೆ ಭೇಟಿ ಕೊಡಿಸಿ ಅಲ್ಲಿಂದ ನಾವು ಮರದಮ್ಮಗೆ ಹೋಗೋರು. ಅದು ಟ್ಯಾಕ್ಟ್ರಿ ಹೊಳ್ಸೊತ್ತಿಗೆ ಒಂಚೂರು ಟೈಮ್ ಐತಂತ ನಮ್ಮ ಮಹಿಳಾ ಬಳಗದವ್ರು ಒಂದು ಸ್ವಲ್ಪ ಹೊತ್ತು ಕುಂತ ಬಿಟ್ರು ನೋಡ್ರಿ. ಉರಿ ಉರಿ ಬಿಸಿಲು ಒಂದು ಮಧ್ಯಾಹ್ನ ಹನ್ನೊಂದುವರೆ ಹನ್ನೆರಡುವರೆ ಒಂದು ಗಂಟೆನ ಆಗೈತ್ರಿ. ಇಂಥ ಬಿಸಿಲಾಗ ಮತ್ತು ಆರತಿ ಕುಂಭ ಹಿಡ್ಕೊಂಡು ಬಂದಾರ್ರಿ, ಅವ್ರಿಗೆ ರಗಡನ ಆಗೈತಿ. ಒಂದು ಸ್ವಲ್ಪ ಹೊತ್ತು ಕುಂತು ರೆಸ್ಟ್ ಮಾಡಿದ್ರೆ ಆತಂತಂದು ಒಂದು ಐದು ನಿಮಿಷ ಕುಂತು ದಣಿವು ಆರಿಸ್ಕೊಳಕತ್ತಾರ. ಅಲ್ಲಿಂದ ನಾವು ಮರದಮ್ಮನ ಗುಡಿಗೆ ಹೋದಿವಿ ರೀ. ಮರದಮ್ಮನ ಗುಡಿಗೆ ಹೋಗೋತ್ಲಿಗೇನ ಅಲ್ಲೇ ಮ ಹಿರಿಯ ಮನುಷ್ಯರೆಲ್ಲರೂ ಕುಂತಿದ್ರು ರೀ. ನಮ್ಮ ಅತ್ತೆಯರು ಅವರೆಲ್ಲರೂ ಮಠದಾಗ ಮರದಮ್ಮನ ಗುಡಿಯಾಗ ಹೋಗಿ ಕುಂತಿದ್ರು. ನಾವು ಹೋಗೋತ್ಲಿಗೆ ನಮ್ಮ ಬ್ರೌನಿ ಬಂದು ಅಲ್ಲೇ ನಿಂತೈತಿ ನಿಂತ ಬಿಟ್ಟೈತೆ ನೋಡ್ರಿ. ನಮ್ಮ ಅಕ್ಕನ ಪ್ರೀತಿ ನಾಯಿ ರೀ ಅದು ಬ್ರೌನಿ. ಅದನ್ನು ಕಣ್ ತಪ್ಪಿಸಿ ಆಕೆ ಮಠಕ್ಕೆ ಬಂದಿದ್ಲು. ಆದ್ರೆ ಹೆಂಗೆ ತಪ್ಪಿಸ್ಕೊಂಡು ಬಂದೈತೆ ನಾ ಅಲ್ಲೇ ನಾವು ಹೋಗೋತ್ಲಿಗೆ ಮರದಮ್ಮನ ಗುಡಿಯಾಗ ಅಲ್ಲೇ ಬಂದು ನಿಂತ ಬಿಟ್ಟಿತ್ತು ನೋಡ್ರಿ. ಮರದಮ್ಮನ ಗುಡಿ ಒಳಗೆ ಈಗ ಅಲ್ಲೇ ಮೊದಲಿನ ಮೂರ್ತಿನ ಗರ್ಭಗುಡಿ ಒಳಗೆ ಭಾಳ ಚಂದ ಪೂಜೆ ಮಾಡಿ ಮುಗಿಸಿದ್ರು. ನಾವು ಹೋಗಿ ಅಲ್ಲಿ ಪೂಜೆ ಮಾಡೋದು ಆರತಿ ಮಾಡೋದು ಎಲ್ಲ ಮಾಡಿದೀವಿ ರೀ. ಆಮೇಲೆ ನಮ್ಮೂರ ನೀಲಪ್ಪಣ್ಣ ಭಜನೆ ಒಂದು ಮರ್ತ ಬಿಟ್ರಿ ಅಲ್ಲವ, ಒಂದಿಟ್ಟು ಭಜನೆ ಮಾಡಿ ಬರ್ರಿ ಅಂತ ಕರೆದ. ಒಂದು ಸ್ವಲ್ಪ ಹೊತ್ತು ನಾವು ಮಹಿಳಾ ಬಳಗದವರು ಭಜನೆ ಮಾಡಿದೀವಿ ರೀ. ನಮ್ಗೆ ಈತನ ಭಜನೆ ಕಲಿಸ್ತಾನೆ ರೀ, ಭಜನೆ ಮಾಡಿದ್ವಿ. ಈಗೇನು ಐತಲ್ರಿ ಇದು ಮೂಲ ಮರದಾಂಬಿಕಾ ಗುಡಿ ರೀ. ಈ ಗುಡಿಯೊಳಗಿರೋದ ಈಗ ಮರದಮ್ಮನ ಮೂರ್ತಿ ರೀ. ಈ ಇದ ಒಂದು ಗರ್ಭಗುಡಿಯೊಳಗೆ ಈಗ ಹೊಸ್ದಾಗಿ ಕೆತ್ತಿಸಿದ ಮರದಾಂಬಿಕಾ ಮೂರ್ತಿಯನ್ನು ಇದ ತಿಂಗಳು ಇಪ್ಪತ್ನಾಲ್ಕು ಮಂಗಳವಾರ ದಿನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ ರೀ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇಷ್ಟು ಸಂಭ್ರಮದಿಂದ ಪ್ರಾರಂಭ ಮಾಡೀವಿ ನೋಡ್ರಿ ಈ ಒಂದು ಕಾರ್ಯಕ್ರಮನ. ಇದ ಹೊಸ್ದಾಗಿ ಕೆತ್ತಿಸಿದ ಮರದಮ್ಮನ ಮೂರ್ತಿ, ಅದಕ್ಕೆ ಇಬತ್ತಿ ಕುಂಕುಮ ಅರಿಶಿನ ಹೂವಿನ ಹಾರದಾಗ ಮೂರ್ತಿ ಮಖ ಚಂದಾಗಿ ಕಾಣವಲ್ ನೋಡ್ರಿ, ಭಾಳ ಚಂದ ಆಗ್ಯಾಳ್ರಿ ಮರದಮ್ಮ. ಇದೆಲ್ಲ ಮುಗಿಸಿ ಪ್ರಸಾದ ಅಂತ ಉಪ್ಪಿಟ್ಟು ಮಾಡಿಸಿದ್ರು. ನಾವೆಲ್ಲ ಉಪ್ಪಿಟ್ಟು ತಿಂದು ನಮ್ಮ ಮನೆ ಕಡೆ ಹಾದಿ ಹಿಡಿದ್ವಿ. ನಮ್ಮ ಅಕ್ಕ ಭರ್ಜರಿ ಎಲ್ಲರಿಗೂ ಉಪ್ಪಿಟ್ಟು ನೀಡಾಕತ್ತಾಳ ನೋಡ್ರಿ. ನನ್ನ ಚಾನಲ್ ಲೈಕ್ ಆದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್.